ಸಾರ್ಥಕವಾದಂತಹ ಸಮಾರಂಭಕ್ಕೆ ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೇವೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಯಾಕಂದ್ರೆ ಒಂದು ಕೃತಿ ಅದು ರೂಪ ಪಡಲಿಕ್ಕೆ ಒಂದು ಸಣ್ಣ ಬೀಜ, ಒಂದು ನೆವ ಕಾರಣ. ಎದೆಯಲ್ಲಿ ಬಿತ್ತಿದ ಅಕ್ಷರ ಅದು ಯಾವ ರೀತಿ ನಮ್ಮ ಫಲ ಕೊಡುತ್ತೋ ಹಾಗೆ ಇವತ್ತು ನಮ್ಮ ಎದುರಿಗೆ ಕೆ ಎಸ್ ಅಧಿಕಾರಿ ಆತ್ಮಕಥೆ ದೇವರಗೆಣ್ಣೂರು ಅಂತೇಳಿ ಅದರ ಎರಡನೇ ಮುದ್ರಣ ಲೋಕಾರ್ಪಣೆ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಕೃತಿ ಲೋಕಾರ್ಪಣೆ ಆಗ್ತದೆ. ಈ ದೇವರಗೆಣ್ಣೂರು ನನಗೆ ಇದು ಓದಿದಾಗ ಬಹಳ ಕಾರಣ ಕೃತಿ. ಯಾಕಂದ್ರೆ ಈ ಕೃತಿ ಬಗ್ಗೆ ಸಮಗ್ರವಾಗಿ ನನ್ನ ಮಾರ್ಗದರ್ಶಕರು ಮತ್ತು ಪ್ರತಿಷ್ಠಿತ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು, ಕನ್ನಡದ ಚಿಂತಕರು, ಪ್ರಖರ ವಿಮರ್ಶಕರು ಆದಂತಹ, ಸದಾ ನನ್ನ ಮಾರ್ಗದರ್ಶಕರಂತ ಡಾಕ್ಟರ್ ಮಲ್ಲಿಕಾರ್ಜುನ ಮೇಡಮ್ ಅವರು ಬಹಳ ಸೊಗಸಾಗಿ ಮಾತನಾಡಿದರು. ನಾನು ಕೃತಿ ಪರಿಚಯ ಅಂದ್ರೆ ನಾನು ಮುಖ್ಯ ಅತಿಥಿ, ಕೃತಿ ಪರಿಚಯಕ್ಕೆ ಹೋದರೆ ಈ ಕೃತಿಯ ಹಿಂದಿರುವಂತಹ ಶಕ್ತಿ ಬಗ್ಗೆ ಕೆಲವು ಮಾತನ್ನು ಆಡ್ತೇನೆ ನಾನು. ಗಣೇಶ್ ಅಮೀನಗಡವರು, ನಾವು ಆಲ್ಮಟ್ಟಿಯಲ್ಲಿ ಒಂದು ಕಾರ್ಯಕ್ರಮ, ನಮ್ಮ ಶಂಕರ್ ಬೈಕ್ ಬಾಳಕಡೆ ಅವರು ನಮ್ಮ ಬಿಜಾಪುರದ ಸ್ನೇಹಿತರು, ಅವರು ಪುಸ್ತಕ ಪರಿಷತ್ತಿನಿಂದ ಅಲ್ಲಿ ಕಾರ್ಯಕ್ರಮ ಇಟ್ಟಿದ್ರು. ವಿಶೇಷ ಜಿಲ್ಲಾಧಿಕಾರಿಗಳು ಮಾನ್ಯ ಶ್ರೀ ಸೋಮಲಿಂಗ ಗೆಣ್ಣೂರು ಸಾಹೇಬ್ರನ್ನ ಅಲ್ಲಿ ಮಾತನಾಡ್ತಾ ಹಚ್ಚಿದ್ರು, ಅವ್ರಿಗೆ ಪ್ರಶಸ್ತಿ ಕೊಟ್ಟಿದ್ರು. ಕೆ ಎಸ್ ಅಧಿಕಾರಿಗಳು ಏನು ಮಾತಾಡ್ತಾರೆ ಬಿಡಪ್ಪ ಅಂತೇಳಿ ನಾವು ಸುಮ್ಮನೆ ಸಹಜ, ಅವರು ತಮ್ಮ ಅನುಭವ ಕಥನವನ್ನು ಕೈಕೊಟ್ಟರು. ದೇವರಗೆಣ್ಣೂರು ಪರಿಸರದಲ್ಲಿರುವಂತಹ ಪ್ರಸಂಗದಿಂದ ಒಬ್ಬ ಒಂದು ಗ್ರಾಮೀಣ ಪ್ರದೇಶದ ಒಬ್ಬ ಹುಡುಗ, ಅತ್ಯಂತ ಬಡತನದಲ್ಲಿರುವಂತಹ ಮತ್ತು ಜಾತಿಯಿಂದ ಹಿಂದುಳಿದಂತಹ ಹುಡುಗ ಕೆ ಎಸ್ ಆಫೀಸರ್ ಆಗಿ, ಜಿಲ್ಲಾ ತಹಸೀಲ್ದಾರ್ ಆಗಿ, ವಿಶೇಷ ಜಿಲ್ಲಾಧಿಕಾರಿಯಾಗಿ, ಇವತ್ತು ವಿಜಯಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುವಂತಹ ಪ್ರಸಂಗಗಳು ಹೊರಗೆ ಹೇಳಿದಾಗ ಅಲ್ಲ, ಇದು ಏನು ಒಂದು ವ್ಯಕ್ತಿತ್ವ ಇದೆಯಲ್ಲ ಅಂತ ಅನಿಸ್ತಾನೆ. ಗಣೇಶ್ ಭೇಟಿಯಾಗಿ ಸಾಹೇಬ್ರ ಒಂದು ಆತ್ಮಕಥನ ಬರ್ಕೊಡ್ರಿ, ನಮ್ಮ ಪ್ರಕಾಶನ ಮಾಡೋಣ ಅಂತ. ಸುಮಾರು ಒಂದೂವರೆ ವರ್ಷದಿಂದ ಆದಂತ ಒಂದು ಸಂದರ್ಭ ಇದೆ. ನಮ್ಮ ಗಣೇಶ್ ಅಂದ್ರೆ ಉಡ ಇದ್ದಂಗ ಹಿಡಿದು ಹಠ ಒಟ್ಟ ಹಿಡಿದು ಕೆಲಸ ಬಿಡಂಗಿಲ್ಲ, ಮಾತಾಡ್ತಾರೆ ಗಣೇಶ್ ಅಮೀನಗಡ. ಯಾಕಂದ್ರೆ ಗಣೇಶ್ ಅಮೀನಗಡ ಅವರು ನಾವು ನಲವತ್ತು ವರ್ಷದಿಂದ ಗೆಳೆಯ. ಅಮೀನಗಡ ನಮ್ಮ ತಂದೆ ವಿಲೇಜ್ ನೋಡಿರ್ತಿದ್ರು, ಸುಳಿಬಾವಿ, ಐಹೊಳೆ ಆ ಭಾಗಕ್ಕೆ ನಮ್ಮ ತಂದೆ ತಲಾಟೆ ಜಿ ಬಿ ಕಾಲೇಜ್.
ಅವರು ಜನಪದ ಸಾಹಿತ್ಯಗಳು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಅವ್ರ ಪುಸ್ತಕ ಸಿಗ್ತದೆ. ಜಾನಪದ ಸಾಹಿತ್ಯ ಸಂಗ್ರಹ ಮಾಡ್ಕೊಂಡು ದಾಸ ಸಾಹಿತ್ಯ ಗೊತ್ತು ಅವ್ರು ನೋಡ್ಯಾರ, ಇಲ್ಲೆಲ್ಲ ಭೇಟಿ ಮಾಡೋರು ನೋಡ್ಯಾರ. ಅಪ್ಪರ್ ಅಪ್ಪರ್ ಯೂನಿವರ್ಸಿಟಿ ಕರ್ಸಿದ್ರು ಅವರು. ಅಲ್ಲಿ ಮನಿ ಮಾಡಿದಾಗ ಇಂಗ್ಲೀಷ್ ಬರ್ತಿದ್ರು ಅವರು. S L C English P U C ಓದ್ತಿದ್ರು, ಪಿ ಯು ಸಿ ಬಸವೇಶ್ವರ ಕಲ್ತಿದ್ರು ಅವರು. ನೀನು ಸೈನ್ಸ್ ಓದ್ತಾರೆ, ಆರ್ಟ್ಸ್ ಮಾಡ್ತಾರೆ, ಆರ್ಟ್ಸ್ ಮಾಡಿದ್ರು. ಆಮೇಲೆ ಎಂ ಎ ಕನ್ನಡ ಬಂದ್ರೆ ಬಂದ್ರು ಧಾರವಾಡ ಯೂನಿವರ್ಸಿಟಿಗೆ ಎಂ ಎ ಕನ್ನಡ ಮಾಡಿದ್ರು. ಆಮೇಲೆ Bagalkote ಕೆಲವು ಕಡೆ ಉಪನ್ಯಾಸ ಕೆಲಸ ಮಾಡಿದ್ರು. ಮುಂದೆ ನೇಮಿತವಾಗಿ ಪ್ರಜಾವಾಣಿಯ ಉಪಸಂಪಾದಕರಾಗಿ ಸೇರ್ಕೊಂಡ್ರು ಅವರು. ಬಹಳಷ್ಟು ಕಡೆ ಮಂಗಳೂರು ಕಡೆ, ಮೈಸೂರು ಕಡೆ ಕೆಲಸ ಮಾಡ್ಕೊಂಡು ಬಂದು ಬಂದು ನಿಧಾ ಅವರು ಒಳ್ಳೆ ರಂಗಭೂಮಿ ನಾಟಕಗಳನ್ನ ಸ್ವತಃ ಬರೀತಿದ್ರು, ಆಡ್ತಿದ್ರು. ನೀನೆಷ್ಟು ಅವ್ರ ನಾಟಕ ಕೌದಿ ಪ್ರಕಟ ಪೂಜ್ಯರ ಒಂದು ಸಾನ್ನಿಧ್ಯದೊಳಗೆ ಅವರು ಕವಿತಾ ಪ್ರಕಾಶನ ಚಾಲು ಮಾಡಿದ್ರು. ಬಹಳ ಚೆನ್ನಾಗಿ ಕವಿತಾ ಪ್ರಕಾಶನ ಒಳ್ಳೆ ಪುಸ್ತಕ ಪ್ರಕಟ ಮಾಡಿದ್ರು ಮತ್ತು ತಲುಪಿಸುತ್ತಾರೆ. ಸ್ವತಃ ಹೋಗಿ ಸ್ವತಃ ಕೊಟ್ಬಿಡೋದು ಇವತ್ತಿನ ಪುಸ್ತಕ ಓದಿ, ಪುಸ್ತಕ ಓದ್ಬೇಕು. ಯಾಕಂದ್ರೆ ಅಂಬೇಡ್ಕರ್ ಅವರು ಪುಸ್ತಕ ಓದುವುದರಿಂದ ಯಾವ ಶಕ್ತಿ ಬರ್ತದೆ ಹೇಳ್ತಕ್ಕಂಥ. ಹೀಗಾಗಿ ಈ ನಡೆದಾಡುವ ಪುಸ್ತಕ ಸಂಚಯನಾಗಿ ಅವರು ಮಾಡ್ತಾ ಇದ್ರು ಮತ್ತು ಇಂಥ ಇಂಥ ಕೃತಿಗಳನ್ನು ಅವರು ಪ್ರಕಟ ಮಾಡ್ತಾ ಇದ್ರು. ದೇವರಗೆಣ್ಣೂರು ಸಾಹೇಬರು ಅವರು ಊರು ದೇವರಗೆಣ್ಣೂರು ನಮ್ಗೆ ಬಹಳ ಕಾಡಂತ ಊರು. ಯಾಕಂದ್ರೆ ಅಲ್ಲಿ ಬಹಳ ಅಡ್ಯಾಗಿನ ಆ ಪರಿಸರೊಳಗೆ ಬಬಲಾದಿ, ದೇವರಗೆಣ್ಣೂರ, ಗುಂಡಾಳ, ಕಂಬಾಗಿ, ಚಿಕ್ಕುಕ್ಕಿ, ಬೋರ್ ಚಿಕ್ಕುಕ್ಕಿ, ಅಡಿಯುಡಿ, ತೊದಲಬಾಗಿ, ಕೋಟೆ, ಗದ್ದಾಳ, ಚಿಕ್ಕಪಸಂಗಿ, ಹಿರೇಪಸಂಗಿ. ಇವು ಯಾಕೆ ಗೊತ್ತಿರ್ತಂದ್ರೆ ನಾನು ನಮ್ಮಪ್ಪರ ಜೊತೆ ಅಡ್ಡಾಡ್ತಿದ್ದೆ. ಜನಪದ ಸಾಹಿತ್ಯ ಸಂಗ್ರಹ ಮಾಡ್ತಿದ್ರು. ಅಲ್ಲಿ ಜನಪದ ಹಾಡ್ತಿರುವಂತಹ ಹಳ್ಳಿಯ ಪದಗಳನ್ನ, ಬಿಸಿಕಲ್ ಪದಗಳನ್ನ, ಡೊಳ್ಳಿನ ಪದಗಳನ್ನ, ಅಂತಿಮ ಪದಗಳನ್ನ ಸಂಗ್ರಹ ಮಾಡ್ತಿದ್ರು. ಅದು ಪ್ರಕಟ ಮಾಡಿದ್ರು. ರಾವ್ ಬಹದ್ದೂರ್ ಜೊತೆ ಒಳ್ಳೆ ಅವ್ರದ್ದು ಸಂಪರ್ಕ ಇತ್ತು. ರಾವ್ ಬಹದ್ದೂರ್ ಮೈಸೂರು ಕ್ಷೇತ್ರದ ಹಮಾಯಕರು ಪ್ರಕಟ ಮಾಡಿದ್ರು. ಈ ಕೃತಿಗಳ ನಮ್ಮೂರೆಲ್ಲ ಬಂದಿದ್ದಾರೆ. ನಾನು ಹುಟ್ಟಿದ್ದು ತೌರ್ಬಾಗಿ, ನಮ್ಮ ಕಡೆ ತಾಲೂಕು, ಅದು ಬಂದೈತೆ. ತೌರ್ಬಾಗಿ ಒಳಗೆ ಅಲ್ಲಿ ಗೊಂಜಾಳ ಜೋಳ ಬಾಳೆ ಮಾಡ್ಕೊಂಡು ಬಂದು ಕಂಬಾಗಿ ಹಾಕಿಸ್ಕೊಂಡು ಕೊಡೋತ್ತ ಕೇಳ್ತಾ ಅಲ್ಲಿ ತೊದಲಬಾಗಿ ಗುಂಡಾಳ ಬಂದು ಗುಂಡಾಳಮ್ಮ ತೆಂಗಿನ ಕೊಟ್ಬೇಕು ಗುಂಡಾಳ. ಆ ಗುಂಡಾಳ ಪರ್ಸೆಂಟ್ ಕಂಬಾಗಿ ಗುಂಡಾಳ ದೇವ್ರ ಅಲ್ಲೇ ದೇವ್ರ ಭಾಳ ಶಿಕ್ಷೆ ಅಂತ ಊರು ನಿಮ್ಗೆ ಗೊತ್ತಲ್ಲ. ಅಲ್ಲಿ ಮಣ್ಣೊಳಗ, ಗಾಳಿ ಒಳಗ, ಅಲ್ಲಿ ನೀರೊಳಗೆ ಎಂತ ಶಿಕ್ಷೆ ಐತಂದ್ರೆ, ಮೊನ್ನೆ ನಾನು ಇಲ್ಲೊಬ್ಬರು ಕಾಲೇಜ್ ಪ್ರಿನ್ಸಿಪಾಲ್ ಮೇಡಮ್ ಅವರು ಅವ್ರು ಭೇಟಿಯಾಗಿ ಬಂದಿದ್ದಾರೆ. ಮೇಡಮ್ ಅವರು principal P U college, government P U college principal Nandikeri madam ಅವರು ಇರ್ಬೋದು. ಲಕ್ಷ್ಮಿ ಲಕ್ಷ್ಮಿ ಹೆಸರು ಅವರು ಲಕ್ಷ್ಮಣ ಲಕ್ಷ್ಮಿ ಅಂದ್ರೆ ಯಾಕೆ ಲಕ್ಷ್ಮಣ ಅಂದ್ರೆ ದೇವತೆ, ಲಕ್ಷ್ಮಣ ಅಂದ್ರೆ ದೊಡ್ಡ ಶಕ್ತಿ ದೇವತೆ. ಆ ಊರಾಗೆಲ್ಲ ಲಕ್ಷ್ಮಣ, ಇದು ಲಕ್ಷ್ಮಿ, ಲಕ್ಷ್ಮೀಬಾಯಿ, ಲಕ್ಷ್ಮಣ. ನಮ್ಮ ಕೈ ಹೆಸರು ಲಕ್ಷ್ಮಣ, ಲಕ್ಷ್ಮೀಬಾಯಿನ ಗುಂಡಾಪುರ. ಎಲ್ಲರೂ ಲಕ್ಷ್ಮಿ ಗಂಡು ಲಕ್ಷ್ಮಣ, ಹೆಣ್ಣು ಲಕ್ಷ್ಮಿ. ಮೇಡಮ್ ನಿಮ್ಗೆ ಯಾವ ಕೇಳಿದೆ ಸರ್, ನಮ್ಮ ದೇವ್ರಿಗೆ ಏನು ದೇವ್ರಿಗೆ ಏನು ನಮ್ಮ ಏ ಚಲೋ ಒಳ್ಳೆ ಪೋಸ್ಟ್ ಸರ್. ನನಗೆ ಎಂಟು ಸರ್ಕಾರಿ ನೌಕರಿ ಇದ್ದಿಲ್ಲ. ನನಗೆ ನನಗೆ ಎಂಟು ಸರ್ಕಾರಿ ನೌಕರಿ ಇದ್ರಿ. ನಾನು ಈಗ ಪಿ ಯು ಕಾಲೇಜ್ ಒಪ್ಕೊಂಡಿದ್ದು ಮಾಡಕತ್ತೀನಿ ಸರ್. ಈ ಕೆ ಎಸ್ I S ಕಟ್ಟಿದೆ, ಸ್ವಲ್ಪ ಏನೋ ವಯಸ್ಸಿನ ಹೋಗ್ತದಂತ ಸರ್. ಈ ದೇವರಿಗೆ ಅಂದ್ರೆ ಒಂದು ಶಕ್ತಿನ ಈ ಸಾಹೇಬ್ರಂತವ್ರು ಎಷ್ಟು ಅನುಭವಿಸ್ತಾರ ಅಂದ್ರೆ, ಈ ಕೃಷ್ಣಾ ನದಿ ಐತಲ್ಲ, ಕೃಷ್ಣಾ ನದಿ ತಟಾಕೊಳಗೆ ಈ ಈ ಕೃಷ್ಣಾ ನದಿ ಒಳಗೆ ಬಿರುವು ಐತಲ್ಲ, ಬಹಳ ಬಾಲ್ಯದ ಮಕ್ಕಳು ಅವ್ರಿಗೆ ಯಾವ ಹೆದರಿಕೆ ಇರ್ತಿದ್ದಿಲ್ಲ, ಬುದ್ಧಿಗಟ್ಟಿ ಇಟ್ಟು ಕಲ್ತಾರ. ನಮ್ಮ ಮೇಡಮ್ ಹೇಳಿದಾಗ ಈ ಗೊಂಜಾಳನ್ನ ಕುದಿಸೋದು, ಗಟ್ಟಿಯಾಗಿ ಕುದಿಸೋದು ಸುಲಭ ಸರಳ ಗೊಂಜಾಳ ಸಿಗ್ತಿದ್ದಿಲ್ಲ. ನೋಡ್ರಿ, ಅವರು ಹೆಂಗ್ ಅಂದ್ರೆ ವೇಸ್ಟ್ ಇರುವಂತ ಗೊಂಜಾಳ ತಗೊಳ್ಳೋದು ಮತ್ತು ಉಪ್ಪು ಹಾಕ್ಬೇಕಲ್ಲ, ಕುದಿಸ್ಬೇಕಲ್ಲ. ಅವಾಗ ಅಲ್ಲಿ ಒಂದು ಫ್ಯಾಕ್ಟ್ರಿ ಒಳಗೆ ಎಲ್ಲ ಉಪ್ಪಿನ ಗದ್ದಿನ ಉಪ್ಪು ಗಳಿಸಲಿಕ್ಕೆ ಅಲ್ಲಿ ಉಪ್ಪು ತೆಗೆದುಕೊಂಡು ಇದನ್ನು ಕುದಿಸಿ ತಿಂದು ಅಂತ ನಾವು. ಮತ್ತೆ ಅವರು ತಮ್ಮ ಕಲಿಯುವಂತ ಸಂದರ್ಭ ಒಳಗಡೆ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಾರೆ. ಕೆ ಶಿವರಾಮ್ ಬಹಳ ಡಿ ಸಿ ಅವರು, ನಮ್ಮ ಬಿಜಾಪುರ ಡಿ ಸಿ ಆಗಿದ್ದರು. ಅವರು ಒಂದು ಸ್ಫೂರ್ತಿ ಆಗ್ತಾರೆ ಸಾಹೇಬರು. ಕೆ ಶಿವರಾಮ್ ಅವರು ಒಬ್ಬ ಒಳ್ಳೆ ಜಿಲ್ಲಾಧಿಕಾರಿ, ಜೊತೆಗೆ ಸಾಂಸ್ಕೃತಿಕವಾದಂತ ಅವರು ಹವ್ಯಾಸವಂತ ಸಾಹಿತ್ಯನೂ ಸಹಿತ. ಅಲ್ಲಿ ವಿದ್ಯಾರ್ಥಿಗಳು ಸ್ಟ್ರೈಕ್ ಹೋಗ್ತಾರೆ ಅವ್ರ ಮುಂದೆ, ಏ ಹಾಕೋದು ನಮ್ಮ ಊಟ ಸರಿಯಾಗಿ ಕೊಡುತ್ತೆ, ಕೊಡ್ರಪ್ಪ ಕೊಡ್ರಪ್ಪ ಎಲ್ಲರೂ ಒಂದು ಏಳೆಂಟು ಮಂದಿ ಇದ್ರು, ಅದ್ರ ಇವ್ರು ಇರ್ತಾರೆ. ನಿನ್ನ ಹೆಸರು ನಿನ್ನ ಹೆಸರು ಅಂತ ಕೇಳ್ತಾರೆ. ಅಂದ್ರೆ ನಿನ್ನ ಹೆಸರು ಎಲ್ಲರೂ ಕೇಳಿದಾಗ ಕೇಳಿದಾಗ ಎಲ್ಲರೂ ಆದ್ಮೇಲೆ ಇವ್ರು ಕೇಳ್ತಾರೆ, ಬಾಯ್ ತಮ್ಮ ಬಾಯ್ ಸರ್, ನೀವು ದಲಿತ ಒಂದು ಕೆಲಸ ಮಾಡಿ, ನೀವು ಊಟಕ್ಕೆ ಸ್ಟ್ರೈಕ್ ಮಾಡಬೇಡ. ಏ ಬಿಡೋ ಮರ, ಊಟ ಯಾಕೆ ಬೇಕಾಗಿತ್ತು? ಓದು, ಅಭ್ಯಾಸ ಮಾಡು, ಅಭ್ಯಾಸ ಮಾಡಿ ಬಿಡ ಊಟ. ಏನು ಊಟ ಊಟ ಏನು ಮಾಡ್ತಿದ್ದೆ? ನಾನು ಊಟ ಮಾಡ್ತಿದ್ದೀನಿ. ಊಟ ಮುಖ್ಯ ಅಲ್ಲ, ಉಣ್ಣು ಉಣ್ಣುದೈತಲ್ಲ ಆಹಾರ ಮುಖ್ಯ ಅಲ್ಲ, ಅದರಿಂದ ನೀನು ಅಭ್ಯಾಸ ಮಾಡು, ಅಭ್ಯಾಸ ಮಾಡಿ ನೀನು ಮುಂದೆ ಬರ್ತಿದ್ದಾಗ ಒಂದು ಸ್ಫೂರ್ತಿ ಆಗುತ್ತೆ. ಆ ಸ್ಫೂರ್ತಿ ನಾವು ಏನಾಗುತ್ತೆ ಅಂದ್ರೆ, ನಾನು ಏನಾದರೂ ಈ ರೀತಿ ಆಫೀಸರ್ ಆಗಬಹುದಲ್ಲ ಅಂತ ಹೇಳಿ ವಿದ್ಯಾರ್ಥಿ ದಶೆ ಒಳಗಡೆ ಅವ್ರು ಏನ್ ಮಾಡ್ತಾರೆ ನೋಡ್ರಿ. ನಾವು I S K S ಹೋಗ್ಬೇಕು ಅಂತಂದ್ರೆ ಫಸ್ಟ್ ಇರ್ತಿದ್ದಿಲ್ಲ ನಾವು. ನಾವು ಚಂದ್ರ ಚಂದ್ರಗಿರಿ ಕ್ರೀಡಾ ಶಾಲೆ ಕನ್ನಡ ಉಪನ್ಯಾಸಕ್ಕಿದ್ದೆ ವಿಜ್ಞಾನ ಕಾಲೇಜು. ಮತ್ತೆ ಅಲ್ಲಿ ಟಚ್ ಆದ ಸಾಕು ಬಂದ್ವಿ. ಈ ಪುಸ್ತಕದ ಚಂದ್ರಗಿರಿ ಕ್ರೀಡಾ ಶಾಲೆ ಬರ್ತಾ ಇದ್ದಾರೆ. ಈಗೆಲ್ಲ ಬಂದು ನಮ್ಮ ಮತ್ತು ಕನೆಕ್ಟ್ ಕೊಡ್ತಾರ ಬೈಕ್ ಗುರ್ತೇನಾಗೈತೆ ನನಗೆ. ಯಾಕಂದ್ರೆ ಚಂದ್ರಗಿರಿ ಸೈನ್ಸ್ ಕಾಲೇಜು ಕ್ರೀಡಾ ಶಾಲೆ ವಿಜ್ಞಾನ ಕಾಲೇಜು ಅಲ್ಲಿ ಬಹಳ ಚೆನ್ನಾಗಿ ಕಲಿಸುವಂತ ಅಧ್ಯಾಪಕರು. ನಾನು ಒಂದು ಕಾಲ ಸೈನ್ಸ್ ಕಾಲೇಜಿಗೆ ಸುಮಾರು ಮೂವತ್ತು ವರ್ಷ ಹೇಳುದು, ಮೂವತ್ತು ವರ್ಷದಿಂದ ಕನ್ನಡ ಉಪನ್ಯಾಸಕಿದ್ದೆ. ಅಲ್ಲಿ ಸಾಹೇಬರು ತಮ್ಮ ಇಬ್ಬರು ಮಕ್ಕಳು ಅಂದ್ರ ಇದು ಮುಗಿದ ಮೇಲೆ ಎಸ್ ಎಲ್ ಸಿ ಮುಗಿದ ಕ್ರೀಡಾ ಶಾಲೆ ಹಾಕ್ತಾರೆ. ಅದು ಹೇಳ್ಕೊತಾರ, ನನ್ನ ಮಕ್ಕಳಿಗೆ ಹೆಚ್ಚು ದುಡ್ಡು ಕೊಟ್ಟರೆ ನಾನು ಬೇರೆ ಶಾಲೆ ದೊಡ್ಡ ಶ್ರೀಮಂತ ಶಾಲೆ ಹಚ್ಚೋದು ಆಗಿಲ್ಲ. ಅವು ಅವು ತಹಸೀಲ್ದಾರ್ ಅವರು, ಚಿಕ್ಕ ತಹಸೀಲ್ದಾರ್ ಅವರು, ಸೌದತ್ತಿ ತಹಸೀಲ್ದಾರ್ ಅವರು, ಸೌದತ್ತಿ ತಹಸೀಲ್ದಾರ್ ಇದ್ದು ತಮ್ಮ ಮಕ್ಕಳನ್ನ ಒಂದು ಕ್ರೀಡಾ ಶಾಲೆ ಒಳಗೆ ಅಲ್ಲಿ ಒಂದು ಅಭ್ಯಾಸ ಮಾಡಬಹುದು ಅಂತ ಹೆಚ್ಚಾಗಿ ಒಳ್ಳೆ ಹುದ್ದೆಯನ್ನು ಪಡೆದರು ಅಂತ. ಅಂದ್ರೆ ಅವರ ಶಕ್ತಿ ಏನಿತ್ತಂದ್ರ, ಏನ್ ಶಕ್ತಿ ಇತ್ತಂದ್ರ, ಈ ಹೊಟ್ಟೆ ನಾನು ಮುಂದೆ ನಾನು ಒಟ್ಟು ಮುಂದೆ ಬರಬೇಕು ಅಂತ ಮೇಡಮ್ ಹೇಳಿದ್ರು ಅವರು.
ಈ ಸ್ಟ್ರೈಕ್ ಮಾಡೋದು ಧಾರವಾಡ ಹೋಗಬೇಕಾಗಿತ್ತು, ಧಾರವಾಡ ಹೋಗ್ಬೇಕು ಕೆಲವರು ಕೇಳ್ತಾರೆ, ಬಸ್ ಕೇಳ್ತಾರೆ, ಇಲ್ಲ ನಾನು ನಾವು ಧಾರವಾಡ ಬಿ ಎಡ್ ಮಾಡ್ಬೇಕಾಗಿತ್ತು, ನಾವು ಹೋಗ್ಬೇಕಾಗಿತ್ತು ಕೇಳ್ತಾರೆ, ಯಾರು ಕೊಡಂಗಿಲ್ಲ. ಯಾವಾಗ ಸ್ಟ್ರೈಕ್ ರೈಲ್ವೆ ಎಲ್ಲ ಸ್ಟ್ರೈಕ್ ಮಾಡಿ ಹಾಕ್ತಾರಲ್ಲ, ಅದರಿಂದ ಹಾಕಿದ್ರು ರೈಲ್ವೆ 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 ಕೂತ್ಬಿಡುದು, ಅವ್ರಿಗೆ ಸ್ಟ್ರೈಕ್ ಮಾಡೋಲ್ಲ ಅವರು. ಆಮೇಲೆ ನಿಧಾನ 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 ಹೋಗಿ ಪಡಕೆ ಜಿಗಿದು ಇಳ್ಬಿಡ್ತಾರ. ಜಿಗಿದು ಇಳಿದ ಅಲ್ಲಿ ಹೋಗ್ತಾರೆ, ಹೋಗಿ ನಂದು ಬಿ ಎಡ್ ಅಡ್ಮಿಷನ್ ಮಾಡ್ಕೊಂತ ಹೇಳಿದಾಗ ಅಲ್ಲಿ ಇಲ್ಲ ಇದು ನಿಮ್ದು ಅದು ಮೂವತ್ತು ಅವಧಿ ಮೂವತ್ತಿ ನೋಡಿ. ಇಂಥದ್ದು ನಮಗೆ ಧಾರವಾಡ ವಿಶ್ವವಿದ್ಯಾಲಯದೊಳಗೆ ಎಮ್ ಎ ಕನ್ನಡ ಹಾಕಿದ್ದಪ್ಪ ಅಂದ್ರೆ ನಮ್ಗೆ ಹಾಸ್ಟೆಲ್ ಬೇಕಾಗಿತ್ತು, ಶಾಮಲ ಹಾಸ್ಟೆಲ್. ಹಾಸ್ಟೆಲ್ ಹೋದಾಗ ನಾನು ನನಗೂ ಹಾಸ್ಟೆಲ್ ಕೊಟ್ಟರೆ ಅದನ್ನು ಹೋರಾಟ ಹಾಸ್ಟೆಲ್ ಸಿಕ್ಕರೆ ನೀವು ಕಲಿಬೋದು, ಆರಾಮ್ ಕಲಿಬೋದು. ಒಂದು ವೇಳೆ ಆ ಕಾಲಕ್ಕೆ ನಮ್ಗೆ ಹಾಸ್ಟೆಲ್ ಸಿಗದೇ ಇದ್ದರೆ ಖರ್ಚು ಮಾಡಿ ಬೇರೆ ಕಡೆ ಕಲೀಲಿಕ್ಕೆ ಆಗ್ತಾ ಇದ್ದಿಲ್ಲ, ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೂ ಆಗ್ತಾ ಇದ್ದಿಲ್ಲ. ಈ ಸುಮ್ಮನೆ ವಾಪಸ್ ಮಾಡ್ಕೊಂಡು ಅಂದ್ರೆ ವಾಪಸ್ ಮಾಡ್ಕೊಂಡಿರ್ಬೇಕು. ನಮಗೂ ಅದೊಂದು ಅಲ್ಲಿ ಮುಖ್ಯ ಫಿಸಿಕ್ಸ್ ಸೆಲೆಕ್ಟ್ ಇದ್ರು ಅವರು ನಮ್ಮ ರಾಮ ಮುಖ್ಯಸ್ಥರು ನಮಸ್ಕಾರ ಸರ್, ನಂದು ನಂದು ಅವ್ರು ನಂಗೆ ಕಡಿಮೆ ಮಾಡ್ಕೊಂಡೆಲ್ಲ ಅದಕ್ಕೆ ನನಗೂ ಕೊಡ ಹೇ ನಾನು ಸೀದಾ ಪಾಠ್ಯ ಪುಸ್ತಕ ಪ್ರಪಂಚದೊಳಗೆ ಪಾಠ್ಯ ಪುಸ್ತಕ ಸಂಪಾದಕ. ಆ ಪ್ರಪಂಚದೊಳಗೆ ಆರುನೂರ ಐವತ್ತು ಲೇಖನ ಬರುತ್ತೆ, ವಿದ್ಯಾರ್ಥಿ ಒಳಗೆ ಲೇಖನ ಬರುತ್ತೆ. ಪ್ರಕಾಶ್ ಕಾಳಿ ಇರ್ತಾರೆ, ಪ್ರಕಾಶ್ ಕಾಳಿ ಇರ್ತಾರೆ. ಬಾ ಪ್ರಕಾಶ್ ಏನಂತ, ಇಲ್ಲ ನನ್ನ ಹಾಸ್ಟೆಲ್ ಅಡ್ಮಿಷನ್ ಪ್ರಾಬ್ಲಮ್ ಆಗೈತಿ ನಾನು. ಆಮೇಲೆ ಒಂದು ಚೀಟಿ ಹರಿದಿತ್ತು, ಒಂದು ಸಣ್ಣ ಚೀಟಿ ಹರಿದು ಪ್ರಿಯ ಕೊಡ್ಲಿ, ಪ್ರೊಫೆಸರ್ ಕೊಡ್ಲಿ, ಕೊಡ್ಲಿ ಸರ್ ಅಂತ ಈ ವಿದ್ಯಾರ್ಥಿ ನಮ್ಮ ನಮ್ಮ ಇವು ಹಾಸ್ಟೆಲ್ ಕೊಡಪ್ಪ. ಆಮೇಲೆ ಹೋಗಿ ಹೋಗಿ ಅದನ್ನ ಚೀಟಿ ಕೊಟ್ಟೆ, ಏ ಎಲ್ಲ ಹೋಗಿದ್ದೀನಿ ಅಂತ ಅವ್ನು ಯಾಕೆ ಹೋಗಿದ್ದ ಅವ್ನು ಅಲ್ಲೇ ಅದೇ ಒಂದು ಎರಡು ಫೋನ್ ಫೋನ್ ಹಚ್ಚಿದ್ರು, ಹಿಂಗೆ ಬರ್ತಾನೆ ಒಂದು ರೂಮ್ ಕೊಡಲ್ಲ. ಅಂದ್ರೆ ಹೋರಾಟದ ಮೂಲಕ ತೀರ್ಕೊಳ್ಬೇಕಾಯ್ತು ನಾವು. ಸಾಹೇಬರು ಬಿ ಎಡ್ ಮೂರೋ ಭಾಷೆ ಕಂಡು ಅಳ್ತಾರ, ಈಗ ಕಾಲೇಜಿನ ಮುಂದೆ ಇದು ಅಳ್ತಾರ, ಏನ್ ಮಾಡಲಿ ನಾನು ಅಂತ. ಅವಾಗ ಅಲ್ಲಿಯ ಸ್ನೇಹಿತರು ನಮ್ಮ ಅನೇಕ ಹೆಸರು ಬಂದಿದ್ದಾರೆ, ಡಾಕ್ಟರ್ ಅರ್ಜುನ್ ಪರ್ಸಂಗಿ, ಸರ್ಕಾರ ಸಾವುಕಾರ ಸರ್, ಏನಂತ ಎಲ್ಲ ಬಂದಾರಿಲ್ಲ, ಅವ್ರ ಸ್ನೇಹಿತರು ಬಂದಾರಿಲ್ಲ, ನಮ್ಮ ಸ್ನೇಹಿತರೆಲ್ಲ ಅವರೆಲ್ಲ ಒಂಬತ್ತು ತಿಂಗಳು ಕೋಚಿಂಗ್ ಮಾಡ್ತಾರೆ, K S I S coaching ಮಾಡ್ತಾರೆ. ಒಂಬತ್ತು ತಿಂಗಳ ಕಾಲ ಅವ್ರು ಅವ್ರು ಇಟ್ಕೋತಾರ, ಅವ್ರು ಗೆಳೆಯರು ಇಟ್ಕೊಂಡು ನೀಲ್ಲ ನೀನು ಭಾಳ ಶಾಣೆ ನೀನು ಕೋಚಿಂಗ್ ಮಾಡ್ತಾರೆ. ಈ ಶಾಣೆ ಯಾರು ಹೇಳ್ತಾರೆ ಅಂದ್ರೆ ಒಬ್ಬ ಅವಧೂತ್ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಲಿ, ಅಪ್ಪ ಜಾನಪದ ಕಲಾವಿದ, ಅಪ್ಪ ಭಾಳ ದೊಡ್ಡ ಜಾನಪದ ಕಲಾವಿದ. ಇಂಥ ಜಾನಪದ ಕಲಾ ಅಂದ್ರೆ ನೀವು ಬೆಳತನ ಹಾಡ್ತಾರೆ ತತ್ವಪದಗಳನ್ನ, ಶಿಶುನಾಳ ಶರೀಫರ ತತ್ವಪದಗಳನ್ನ. ಇದರಿಂದ ಈ ಹುಬ್ಬಳ್ಳಿ ಸಿದ್ಧಾರೂಢ ಭಾಳ ಸಿದ್ಧಾರೂಢ ಪದಗಳು ಭಯಪಟ್ಟಾರ. ಒಬ್ಬ ಅವಧೂತ ಮನೆ ಬಂದಿರ್ತಾನೆ. ಮನೆ ಬಂದಾಗ ಅಪ್ಪ ಹೇಳ್ತಾನು, ನಮ್ಗೆ ಬರ್ತಾನ ಭಾಳ ಕಾಡೈತಿ, ಏನು ಒಂದು ಒಂದು ಏನು ಏನಾರ ಒಂದು ಕುಣಿ ಮ್ಯಾಗ ಮ್ಯಾಗ ಮಾಡಪ್ಪ. ಎಷ್ಟು ನಂಬಿಕೆ ನೋಡಿ ನಮ್ಮ ಹಳ್ಳಿಗರಲ್ಲಿ ದೈವ ಮತ್ತು ಈ ಆರಾಧನಾ ಸಂಸ್ಕೃತಿ ಇದಲ್ಲ ಜನಪದರಲ್ಲಿ. ಹೌದು ಅಂದ್ರೆ ಅವ್ರ ಬಾಯಿ ಈ ಆಕಳು ಮೋತಿ ಹುಲಿ ಹುಟ್ಟೈತಿ, ಹುಲಿ ಹುಟ್ಟೈತಿ ಹೋಗಲ್ಲ.
ಅದ ಅವಧೂತ ಹೇಳ್ತಾನೆ, ಆಕಳು ಮೋತಿಯ ಹುಲಿ ಹುಟ್ಟೈತೆ ಹೋಗುತ್ತೆ. ಹುಲಿನ ಹೌದು, ಆಕಳು ಮೋತಿ. ಯಾಕಂದ್ರೆ ಅವರು ಈ ಅಧಿಕಾರಿ ಇದ್ದಾರೆ, ಪ್ರತಿ ಬರೀತಾರ ಅವರು, ಭ್ರಷ್ಟಾಚಾರ ಮಾಡಿಲ್ಲ ನಾನು, ಲಂಚ ತಿಂದಿಲ್ಲ ಅಂತ ನೇರವಾಗಿ ನೇರ ನೇರ ಮಾಡೋರು, ನೇರ ನೇರ. ಅವರು ತಮ್ಮ ಬದುಕಿನೊಳಗಡೆ ಇಲ್ಲಿ ವಿಶೇಷ ಜಿಲ್ಲಾಧಿಕಾರಿ ಆದಂಥ ಸಂದರ್ಭ ಒಳಗಡೆ ಅನೇಕ ರೈತರು ಬರ್ತಾರೆ. ರೈತರಿಗೆ ಪರಿಹಾರ ಕೊಡಬೇಕಲ್ಲ. ಮುಳವಾಳ, ತಿಮ್ಮಲಿಗಿ, ಮನಗೂಳಿ, ಭೂನಿಪ್ಪಿಗೆ, ಬಬಲೇಶ್ವರ, ಬಸವನಬಾಗೇವಾಡಿ, ತಿರುಗುಂದಿ, ಮಲಗಾನ, ತಿಕೋಟ, ಚಿಕ್ಕಲ್ಕಿ ಇವೆಲ್ಲ ಶಾಖಾ ಶಾಖಾ ಕಾಲಿನ ರೈತರ ಹೊಲಗಳಿಗೆ ಪರಿಹಾರ ಕೊಡಬೇಕಾದ್ರೆ ಕರೆಕ್ಟಾಗಿ ಅವ್ರು ಏನು ಎಂತ ಆಫೀಸರ್ಸ್ ಕೇಳ್ತಿದ್ರು. ಅಗ್ರಿ ನಮ್ಗೆಲ್ಲ ನಾವು ನಾವು ಆತಂಕದೊಳಗಿದ್ವು. ಅವ್ರು ಹೇಳಿದ್ರು, ನಡು ಯಾರು ತರಬೇಡ, ನಾನು ಡೈರೆಕ್ಟ್ ನನ್ನ ಕಡೆ ಬರ್ರಿ, ನೀವು ನೇರವಾಗಿ ನನ್ನ ಮಾತಾಡ್ಸಕ್ಕೆ ಹೇಳ್ತಿದ್ರು ಅವರು, ನೇರವಾಗಿ ನಾನು ಕೊಡ್ತೀನಿ ಅಂತೇಳಿ ಅಲ್ಲಿಯ ಆ, ಭೂಮಿಯನ್ನ ಕಳ್ಕೊಂಡಂತಹ ರೈತರಿಗೆ ಪರಿಹಾರ ಕೊಟ್ಟಾಗ ಅವರು ಧನ್ಯತೆ ಅನುಭವಿಸಿ ಸನ್ಮಾನ ಮಾಡ್ತಾರೆ ಅಧಿಕಾರಿಗಳು. ಅದು ಬಹಳ ಸಾಕ್ಷಿ ಕೆಲಸದ ನಾವು ನೋಡ್ತಾ ಇದ್ದೀವಿ ಅನ್ನೋದು. ಯಾಕಂದ್ರೆ ಇಲ್ಲಿ ಅವರ ಮಾಡುವಂತಹ ಸಂದರ್ಭ ಒಳಗಡೆ ಏನಾಗಿತ್ತಂದ್ರೆ, ರೈತರು ರೈತರ ಒಂದು ಹಿತೈಷಿಯಾಗಿ ಕೆಲಸ ಮಾಡುವಂತಹ ಸಂದರ್ಭಗಳನ್ನ ಇಲ್ಲಿ ಅವರ ದುಡ್ಡು ಮಾಡುವುದು ಸಾಧನೆ ಅಲ್ಲ. ಅವರ ಈ ಕೃತಿಯೊಳಗೆ ಹೇಳೋದು ಅಷ್ಟೇ, ಅವರು ದುಡ್ಡು ಮಾಡುವುದು ಸಾಧನೆ ಅಲ್ಲ, ದೊಡ್ಡ ಜನರ ಸೇವೆ ಮಾಡುವುದು ದೊಡ್ಡ ಸಾಧನೆ ಅಂತ. ಆಮೇಲೆ ಒಬ್ಬ ಅಧಿಕಾರಿ ಯಾರು ಈ ಕೃತಿ ಇಷ್ಟು ಚೆನ್ನಾಗಿ ಬರೀಬಹುದು ಅಂತ ಅನ್ಸ್ಬೋದು. ಆದ್ರೆ ಮೂಲದಲ್ಲಿ ಅವರು ಉಪನ್ಯಾಸಕ, ಒಂಬತ್ತು ವರ್ಷಗಳ ಕಾಲ ಕನ್ನಡ ಅಧ್ಯಾಪಕರಾಗಿ ಅವರು ಎಂಟು ವರ್ಷ ಕಾಲ ಪಿ ಯು ಸಿಯಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದನ್ನು ಸಹಿತ ಇಲ್ಲಿ ಅವರು ಅವ್ರು ಹಂಚ್ಕೊಳ್ತಾರೆ. ಮತ್ತು ಈ ಕೃತಿ ಒಂದು ಈ ಅಧ್ಯಯನ ಕಾರ್ಯ, ಭಾಷಿಕ ಅಧ್ಯಯನ ಮಾಡೋದಕ್ಕೆ ಮತ್ತು ಕನ್ನಡ ಅಸ್ಮಿತೆಗಳನ್ನು ಅಧ್ಯಯನ ಮಾಡೋದು ಒಂದು ಒಳ್ಳೆಯ ಕೃತಿ ಇದೆ. ಯಾಕಂದ್ರೆ ಈ ಕನ್ನಡ ಗ್ರಾಮ್ಯ ಅಸ್ಮಿತೆಗಳು, ಗ್ರಾಮ್ಯ ಅಸ್ಮಿತೆಗಳು ಈಗ ಊರಾನ ಒಂದು ಕಲ್ಲಾಗಲಿ, ಒಂದು ಓಣಿ ಆಗಲಿ, ಊರಾನ ಒಂದು ಗಿಡ ಆಗಲಿ, ಒಂದು ಗುಡಿ ಆಗಲಿ, ಒಂದು ವಾಡೆ ಆಗಲಿ, ಒಂದು ಗುಡೆ ಆಗಲಿ, ಅವು ಒಂದು ಅಸ್ಮಿತೆ. ನಾವು ಇವರು ದನಗಳನ್ನ ಕಾಯಲು ಹೋದಂತ ಸಂದರ್ಭ ಒಳಗಡೆ ಇರುವಂತ ಅಸ್ಮಿತೆ ಏನಂದ್ರೆ ಅಲ್ಲಿ ಹಳ್ಳಗಳು, ಆ ಊರಲ್ಲಿ ಯಾರು ಇದು ಹಳ್ಳ ಹಳ್ಳ ಅಂದ್ರೆ ಅಲ್ಲಿ ಏನಾಗ ನಮ್ಮ ಹಳ್ಳಿಗಳ ಒಳಗೆ ಆ ಹಳ್ಳಗಳನ್ನ ಗುರುತಿಸ್ಲಿಕ್ಕೆ ಕೆಲವು ಅಸ್ಮಿತೆಗಳನ್ನ ಹೇಳ್ತಾರೆ. ಗಾಂಧ್ಯಾನ ಹಳ್ಳ, ದೇಸಾಯಿ ಹಳ್ಳ, ಪತ್ತಾರ ಹಳ್ಳ, ನಾವದಗಿ ಹಳ್ಳ, ರಾಣ್ಯಾನ್ ಗುಂಡ, ಮಹಾರಾಜನ ಮಡ್ಡಿ, ಕುಲಕರ್ಣಿ ಮಡ್ಡಿ. ಇದು ಎಷ್ಟು ಇವು ಇವು ಅಸ್ಮಿತೆ, ಇವು ಗ್ರಾಮ್ಯದ ಅಸ್ಮಿತೆಗಳನ್ನ ನಾವು ಇಲ್ಲಿ ಕಟ್ಟಿಕೊಡುವ ಮೂಲಕ ಮತ್ತು ಇಡೀ ಇಡೀ ಕೃತಿ ಏನು ಮಾತಾಡ್ಬೇಕಂದ್ರೆ ಗ್ರಾಮ್ಯ ಮಾತಾಡ್ತಾರೆ, ಎಲ್ಲಿ ನಗರೀಕರಣ ಹೋಗಲ್ಲ ಅವರು, ಎಲ್ಲೂ ನಗರೀಕರಣ ಹೋಗಲ್ಲ. ಇಲ್ಲಿ ಸಂಭಾಷಣೆ ಇದುವರೆ ಯಾವ ಪುಟ ತೆಗೆದು ಸಹಿತ ಇಲ್ಲಿ ಶರಣರನ್ನ ಸಾಧುಗಳನ್ನ ಮನೆ ಕರ್ಕೊಂಡು ಬರ್ತಿದ್ದ ಅಪ್ಪ. ಒಮ್ಮೆ ಕಾತಾಳ ಗ್ರಾಮ ಸಾಹೇಬ್ ಅವಧೂತ ನಮ್ಮ ಮನೆಗೆ ಬಂದಾಗ ಬಡತನ ಹೋಗೋದು ಅಂತ ಅಪ್ಪ ಸಾಹೇಬ್ ಅವಧೂತರ ಹತ್ರ ನೋವು ತೋಡ್ಕೊಂಡಾಗ, ಆಗ ಅವರು ಆಕಳು ಮೋತಿ ಹುಲಿ ಹುಟ್ಟದ ಹೋಗು ಅಂದ್ರ ಮುಂದೆ ನಾ ಹುಟ್ಟಿದೆ ಅಂತ ಅಪ್ಪ ಹೇಳ್ತಿದ್ದ. ನಮ್ಮ ಅಪ್ಪನ ಕೂಡ ಲಕ್ಷ್ಮಪ್ಪ ಚಲವಾದಿ, ಪಾಂಡು ಕೊಂತಿಕಲ್ಲು, ಭೀಮಪ್ಪ ಸಿಂಗಾರಿ ಹಾಗೂ ವಿಟ್ಟಪ್ಪ ಮಡ್ಡಿಮನಿ ಹಾಡ್ತಿದ್ರು. ಬಹಳ ವರ್ಷಗಳ ಹಿಂದೆ ಕೃಷ್ಣಾ ನದಿ ಒಳಗೆ ನಾವು ಅಂದ್ರೆ ದೋಣಿ ಒಂದು ಮುಳುಗಿ ಇಪ್ಪತ್ತೈದು ಮೂವತ್ತು ಜನ ಸತ್ತರು. ಅದು ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಹಂತೆ ಆ ಬರ ಕಟ್ಟಿ ಹಾಡಿ ಹಾಡಿದರು. ನಾವಿನ ಸುದ್ದಿಯು ನಾಡೆಲ್ಲ ಹಬ್ಬಿತು, ನಾಡ ನಾಡ ಜನ ಮುಳುಗಿ ಹೋಯಿತು, ಜನ ಜನ್ಮ ಕೊಟ್ಟ ಹೊಳೆ ಪಾಲಾಯಿತು. ಹಿಂಗ ಅವರು ಏನ್ ಮಾಡ್ತಾರಂದ್ರೆ ನಮ್ಮ ಅಪ್ಪನ ಪುಣ್ಯ ನನಗೆ ತರ್ತಿ ಅಂತ. ಎಸ್ ಹೌದು, ತಂದೆಯ ಆ ಕಾಲದ ತಂದೆಯರಲ್ಲ ತಾಯಿಯರಲ್ಲ ಅವರ ಮಾಡಿದಂಥ ಪುಣ್ಯದಿಂದ ಇವತ್ತು ಅವರು ಒಬ್ಬ ನೋಡಿ ಎರಡ್ ಸಾವಿರದ ಹದಿನಾರರೊಳಗೆ ಅವ್ರು ಹತ್ತೊಂಬತ್ತು ಅರವತ್ತ ಎಂಟು ಸೆಪ್ಟೆಂಬರ್ ಐದು ಕೊಡ್ತಾರೆ, ಶಿಕ್ಷಕ ದಿನಾಚರಣೆ ಕೊಡ್ತಾರೆ. ತಂದೆ ಗೋಪಾಲ, ತಾಯಿ ಇಂದ್ರಣ್ಣವರು. ಮೊದಲು ಅವರು ಹತ್ತೊಂಬತ್ತು ತೊಂಬತ್ಮೂರರಿಂದ ಕೆ ಎಸ್ ತಹಸೀಲ್ದಾರ್ ಆಗಿ, ಎ ಸಿ ಆಗಿ, ಫುಡ್ ಡಿ ಸಿ ಆಗಿ, ಯು ಕೆ ಪಿ ವಿಶೇಷ ಜಿಲ್ಲಾಧಿಕಾರಿ ಆಗಿ ಈಗ ಬಿಜಾಪುರ ಜಿಲ್ಲೆ ಅಪರ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸೋಮಲಿಂಗ ಬೆನ್ನೂರು ದೇವರಗೆಣ್ಣೂರು ಸಾಹೇಬರು. ಇಲ್ಲಿ ಕೃಷ್ಣಾ ತೀರ ಪ್ರದೇಶದ ಹಿರಿವರೆಯ ಚಿತ್ರಣಕ್ಕೆ ಅಧ್ಯಯನಕ್ಕೆ ಒಂದು ಬಹಳ ದೊಡ್ಡ ಮೌಲ್ಯ ಇರುವಂತಹ ಒಂದು ಕೃತಿಯಾಗಿ ಸಹಿತ ನಮ್ಮ ಕಣ್ಣಿಗೆ ಇದು ಕಾಣ್ತಾ ಇದೆ ಅನ್ನುವಂಥ. ಆಮೇಲೆ ಕಂಬಾಗಿ ಹೈಸ್ಕೂಲ್ ಪ್ರಸಂಗ, ಅಲ್ಲಿ ಹೈಸ್ಕೂಲ್ ಕಲಿತಿದ್ರು. ನೀವು ಅಲ್ಲಿ ಅನುಭವಿಸುವಂತ ನೋವುಗಳನ್ನು ಬರೀತಾರೋ ಅಲ್ಲಿ ಶಿಕ್ಷಕರು ರಿಸಲ್ಟ್ ಬರ್ತದೆ. ಕಂಬಾಗಿ high school S L C result ಬರ್ಬೇಕಲ್ಲ, ಅವಾಗೆಲ್ಲ ರಿಸಲ್ಟ್ ಬರ್ಬೇಕಲ್ಲ. ಈಗಾಗಿ ನಾನು ವಾಟ್ಸಪ್ ಬಂದ್ಬಿಡ್ತಾವೆ, ರಿಸಲ್ಟ್ ಆಗಿದಂಗೆ ಬರ್ತಾವ್ರಿ. ಈಗ ನಮಗೆಲ್ಲ ನನ್ನ ಮಗಳು ಹುಟ್ಟಿದ್ದ ವಿಷಯನ ಒಂದು ವಾರ ಗೊತ್ತಾಗಿತ್ತು ನಾನು. ನಾನು ನಾನು ಇದು ಹೇಳೋದ್ರಿಂದ ಮೂವತ್ತು ವರ್ಷಗಳ ಹಿಂದೆ ಕಲಿತಂದ್ರೆ ನಾನು ಬೈಲಹೊಂಗಲ ಕಾಲೇಜ್ ಲೆಕ್ಚರ್ ಇದ್ದಾಗ ಪತ್ರ ಆಯ್ತು, ನಿಮಗೆ ಹೆಣ್ಣು ಮಗು ಆಗಿದೆ, ತಾಯಿ ಮಗು ಆರಾಮಿದ್ದಾರೆ, ಪತ್ರದ ಗೊತ್ತಾಗಿಲ್ಲ, ಮಗು ಗೊತ್ತಾಗಿದ್ದಿಲ್ಲ. ಈಗ ನಾ ಮಗು ಹುಟ್ಟು ಹುಟ್ಟಂಗೆ ಗೊತ್ತಾಗ್ಬಿಡುತ್ತೆ. ಇಂಥ ಒಂದು ಕಾಲದಲ್ಲಿ ಅಲ್ಲಿ ನಮ್ಮ ತೀವ್ರಗತಿಯಿಂದಿರುವಂಥ ಈ ಸಂದರ್ಭ ಒಳಗಡೆ ಅಲ್ಲಿ ಶಿಕ್ಷಕರು ಬಂದಾಗ ನೀನು ಕಂಬಾಗಿ ಹೈಸ್ಕೂಲ್ ಫಸ್ಟ್ ಬಂದಿಪ್ಪ, ಆಶ್ಚರ್ಯ ಅಂದ್ರೆ ಅಷ್ಟು ಈ ಓದಿನ ಹಸುವನ್ನು ಇಟ್ಕೊಂಡು ಓದಿದಾಗ, ಬಡತನದ ಹಸುವನ್ನು ಓದಿನ ಹಸುವನ್ನು ಇಟ್ಕೊಂಡು ಓದಿದಂತ ಒಬ್ಬ ವಿದ್ಯಾರ್ಥಿ ನೀನು ನಮ್ಮ ಕಂಬಾಗಿ ಹೈಸ್ಕೂಲ್ ಫಸ್ಟ್ ಬಂದಿಪ್ಪ ಅಂತ ಹೇಳಿದಾಗ ಅಲ್ಲಿ ಕಟ್ಟಿ ಮನೆ ಒಬ್ಬರು ಡ್ರೈವಿಂಗ್ ಟೀಚರ್ ಬಂದು ಹೇಳ್ತಾರೋ, ತಮ್ಮ ನೀ ಕ್ಲಾಸ್ ಒನ್ ಆಫೀಸರ್ಕ್ಕೆ ಹೋಗಿ ಅಂತ. ನೀ ಏನ್ರ ನೋಡಿ, ನೀ ನಿನ್ನ ಮುಖ ನೋಡಿದ್ರೆ ಅನ್ಸುತ್ತಂಗ ನೀ ಕ್ಲಾಸ್ ಒನ್ ಆಫೀಸರ್ಕ್ಕೆ ಹೋಗಂತ ಹೇಳಿದಾಗ ಈ ಗ್ರಾಮ್ಯ ಸಂವೇದನೆಗಳನ್ನ ಎಷ್ಟು ಸೊಗಸಾಗಿ ನಮ್ಮ ಗೆಣ್ಣೂರು ಸಾಹೇಬರು ಕಟ್ಟಿಕೊಟ್ಟಿದ್ದಾರೆ. ಒಂದು ಪುಟ್ಟ ಕೃತಿ ಇದು. ಸಂವಿಧಾನ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಇದೆಯಲ್ಲ, ಇದರ ಗರ್ಭದಲ್ಲಿ ಉದಿಸಿದ ಒಂದು ಮಹಾಕಾವ್ಯ ಅಂತ ಹೇಳಿ ಹೇಳಿ ನಾನು ನನ್ನ ಮಾತುಗಳನ್ನ ತಮ್ಮ ಜೊತೆ ಹಂಚ್ಕೊಂಡೆ. ಇಂಥದ್ದೊಂದು ಕೃತಿ ಕುರಿತು ಕೆಲವು ಮಾತುಗಳನ್ನ ನನ್ನ ಮಾತು ಅವಕಾಶ ಕೊಟ್ಟಂತ ನಮ್ಮ ಗಣೇಶ್ ಅಮೀನ್ ಅವರ ಪ್ರೀತಿ ದೊಡ್ಡದು ಅವರಿಗೆ ಮತ್ತು ಪರಮ ಪೂಜ್ಯರು ಇಂಥದ್ದೊಂದು ಸಂದರ್ಭ ಅವರು ಇಂಥ ಕೃತಿಗಳನ್ನ, ಇಂಥ ಲೇಖಕರನ್ನ, ಸಾಹಿತಿಗಳನ್ನ ಎಷ್ಟು ಅವರು ತಮ್ಮ ಅಂಗೈಯಲ್ಲಿ ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ ಅಂತ ನಮ್ಮ ಸಿದ್ದು ಕಾಟ್ಕರ್ ಅವರು ಅನೇಕ ಸಾಹಿತಿಗಳು ಬರಬೇಕು. ಅವ್ರು ಹೇಳ್ತಾರೆ, ಬರ್ರಿ ಸಾಹಿತಿಗಳು ಬರ್ರಿ, ನೀವು ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಮಠ ಇರುವುದೇ ನಿಮ್ಮ ಸಾಹಿತಿಗಳಿಗೆ, ಕಲಾವಿದರಿಗೆ, ಸಂಸ್ಕೃತಿವಂತರಿಗೆ ಅನ್ನುವಂಥ ಮಾತನ್ನ ಒಬ್ಬ ಪ್ರಖರ ಸ್ವಾಮೀಜಿಗಳಾಗಿ ಅವರು ನಮ್ಮ ನಿಮ್ಮೆಲ್ಲ ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಬಹಳ ಸೋದರಿ ಡಾಕ್ಟರ್ ಸುಮಂಗ ಮೇಕೆ ಅವರು, ಪ್ರಥಮ ದರ್ಜೆ ಕಾಲೇಜಿನ ಪ್ರೊಫೆಸರ್ ಅವರು ಪ್ರೀತಿಯಿಂದ ಇಲ್ಲಿ ನಮಗೆ ನಿರ್ಧಾರ ಮಾಡಿದ್ರು. ಅವರು ನಮ್ಮ ಇಡೀ ಕಾರ್ಯಕ್ರಮ ಯಶಸ್ಸಿನಲ್ಲಿ ತಮ್ಮೆಲ್ಲ ನಮ್ಮ ಗುರುಗುಂಟಿ ಸರ್, ಭಗವತಿ ಸರ್, ಗೆಳೆಯರ ಬಳಗದ ಮತ್ತು ಗೆಳೆಯರ ಬಳಗದ ಎಲ್ಲ ಹಿರಿಯರು, ಡಾಕ್ಟರ್ ಕೆರೂಡಿ ಸಾಹೇಬರು ಬಂದರು, ಡಾಕ್ಟರ್ ಯೋಗಪ್ಪನ ಸಾಹೇಬರು ಬಂದರು, ಅನೇಕ ನಮ್ಮ ಗೌರವ ಸಾಹೇಬ್ ಗಿರೀಶ್ ಸಾಹೇಬರು ಬಂದರು, ಎಲ್ಲ ಅನೇಕ ಹಿರಿಯರು ಬಂದ್ರಿ. ಮತ್ತು ತಮ್ಮೆಲ್ಲ ಅಭಿವಂದಿಸಿ ನನ್ನ ಮಾತುಗಳಿಗೆ ನಮ್ಮ ಮಹಾರಾಜನವರು, ನಮ್ಮ ಮಹಾರಾಜರನ್ನು ನಡೆದಾಡೋ ಸಂವಿಧಾನ, ನಮ್ಮ ಮಹಾರಾಜನವರು ನಡೆದಾಡೋ ಸಂವಿಧಾನ, ಸಂವಿಧಾನ ಯಾವ ಯಾವುದೇ ಜನರಿಗೆ ಭಯಪಡಿರ್ತಾರೋ ನಮ್ಮ ನೀಲ್ನಾಯಕ್ ಸಾಹೇಬರು, ಆಮೇಲೆ ನಮ್ಮ ಏನಾದರೂ ಎಂ ಎಸ್ ಸರೋಜ್ ಸಾಹೇಬರು ಎಲ್ಲ ಬಂದಿದ್ದಾರೆ. ಅವರು ಮತ್ತು ನಮ್ಮ ದಾಸರ ಸಾಹೇಬ್ರ ನಮ್ಮ ತಂದೆಯವರು, ನಮ್ಮ ತಂದೆಯವರು ಕಣ್ಣಂತವರು, ಅವರೆಲ್ಲರೂ ಸಹಿತ ನಮ್ಮ ಡಿ ಡಿ ಪೈ ದಾಸ ಸಾಹೇಬರು ಸಹೋದರರು ಎಲ್ಲ ಪ್ರೀತಿಪೂರ್ವಕವಾದಂಥ ನಮಸ್ಕಾರ ಅರ್ಪಿಸುತ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಪರೂಪದ ಅಪರ ಜಿಲ್ಲಾಧಿಕಾರಿಗಳು ರಚಿಸಿದಂತಹ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಹಾಗೂ ದೇವರಗೆಣ್ಣೂರು ಕೃತಿಗಳ ಅಂತರಾಳದಲ್ಲಿ ಅಡಗಿರುವಂತಹ ಅಂಶಗಳನ್ನು ತಿಳಿಸಿರುವಂತಹ ಡಾಕ್ಟರ್ ಪ್ರಕಾಶ್ ಖಾಡೆ ಅವರಿಗೆ ಧನ್ಯವಾದಗಳು.